ಜೈ ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಗುರುಗಳೇ ನಮಸ್ತೆ.
ಜೈ ಶ್ರೀರಾಮ್, ಜೈ ಶ್ರೀರಾಮ್. ನಮಸ್ಕಾರ ನಮಸ್ಕಾರ, ಹೇಳಿ ಸ್ವಾಮಿ.
ನಮಸ್ಕಾರ ಗುರುಗಳೇ, ನನ್ನ ಹೆಸರು ರಾಮಕೃಷ್ಣ ಅಂತ, ಬೆಂಗಳೂರಿಂದ ಫೋನ್ ಮಾಡ್ತಾ ಇರೋದು.
ರಾಮಕೃಷ್ಣ, ಬೆಂಗಳೂರಿಂದನಾ?
ಹೌದು ಗುರುಗಳೇ, ಬೆಂಗಳೂರು ಬೊಮ್ಮನಹಳ್ಳಿಲಿ ನಾನು ಇಲ್ಲಿ ನೆಲೆಸಿರೋದು.
ಓಕೆ. ಹಾ ಹಾ ಹಾ.
ಸೊ ಹಾಗಾಗಿ ನೀವು ಅದೇ ಆ, ನಮ್ಮ ಮನೆಗೆ ಒಂದ್ಸರಿ ಭೇಟಿ ಮಾಡ್ತೀನಿ ಅಂತ ನೀವು ನಮ್ಮ ಮನೆಗೆ ಭೇಟಿ ಮಾಡಿದ್ರಿ.
ನಿಮ್ ಮನೆಗ್ ಬಂದಿದ್ನ ನಾನು?
ಹೌದು ಹೌದು ಗುರುಗಳೇ, ನಮ್ಮ ಮನೆಗೆ ಬಂದಿದ್ರಿ. ಹ ಅದು ಏಕಾದಶಿ ದಿನನೇ ಬಂದಿದ್ರಿ ನೀವು ನಮ್ಮ ಮನೆಗೆ.
ಓಕೆ ಓಕೆ.
ಹ ಏ- ಏಕಾದಶಿ ದಿನ ಬಂದು ಸೊ ನಾವು ನಿಮ್ಗೋಸ್ಕರ ಆ, ಸಾವಿರ ಕಣ್ಣುಗಳಿಂದ ವೇಟ್ ಮಾಡ್ತಾ ಇದ್ವಿ, ನೀವು ಬಂದ್ರಿ.
ಹ್ಮ್ ಹ್ಮ್ ಹ್ಮ್
ಹ ನೀವು ಬಂದು ಮನೆಯಲ್ಲಿ ರಾಯರ್ನ ನೋಡಿ, ರಾಯರ್ ಪೂಜೆ ಮಾಡಿ, ಆ, ನಿಮ್ಮ ಬಾಯಿ ಮುಖಾಂತರ ಹೇಳಿದ್ರಿ, ಇಲ್ಲ ಸ್ವಾಮಿ ಇಲ್ಲಿ ರಾಯರಿದ್ದಾರೆ, ಆ, ಅವ್ರನ್ನ ನಂಬಿ ಒಂದ್ ಹೆಜ್ಜೆ ಇಟ್ಟು ಮುಂದೆ ಇಡಿ, ನಿಮ್ಮ ಎಲ್ಲಾ ಕಾರ್ಯಗಳು ಸಕ್ಸಸ್ ಆಗತ್ತೆ ಅಂತ ಹೇಳಿದ್ರಿ.
ಹ್ಮ್. ಓಕೆ. ಹ್ಮ್ ಹ್ಮ್. ಹಾ ಹಾ ಹಾ.
ಸೊ ಅದೇ ರೀತಿಯಾಗಿ ಆಮೇಲೆ ಒಂದು ಚೀಟಿಲಿ ಬರ್ದಿಡಿ ಸ್ವಾಮಿ, ನಿಮ್ಮ ಕೋರಿಕೆಗಳು ಏನೇನಿದೆ ಅದೆಲ್ಲ ನೆರವೇರತ್ತೆ ಅಂತ ಹೇಳಿದ್ರಿ.
ಓಕೆ. ಹ್ಮ್
ಆಮೇಲೆ ಒಂಬತ್ತು ಗುರುವಾರ ಇದು ನನಗೆ ವ್ರತ ಹೇಳ್ಕೊಟ್ಟಿದ್ರಿ.
ಹ್ಮ್.
ಹ್ಮ್
ಅಂದ್ರೆ ನಿಮ್ಗೆ ಒಂಬತ್ತು ಆದ ವ್ರತ ಪವರ್ಫುಲ್ ಆದಂತ ವ್ರತವನ್ನು ಹೇಳಿದೀನ ಹಾಗಾದ್ರೆ?
ಹೌದು ಹೌದು ಗುರುಗಳೇ, ಹೇಳ್ಕೊಟ್ಟಿದ್ರಿ. ಹ
ಅಂದ್ರೆ ಇವಾಗ ನಿಮ್ಗೆ ಪವಾಡ ಆಗಿದೆ ಅಂತ ಹೇಳ್ತಾ ಇದ್ದೀರಾ?
ಹೌದು ಹೌದು ಗುರುಗಳೇ, ಪವಾಡಗಳು ಒಂದಲ್ಲ ಎರಡಲ್ಲ ಸಾವಿರ ಪವಾಡಗಳಾಗಿದೆ ಗುರುಗಳೇ, ಒಂದಲ್ಲ ಎರಡಲ್ಲ ಸಾವಿರ ಸಾವಿರ ಪವಾಡಗಳಾಗಿದೆ.
ಓಹೋ, ನಿಮ್ ಏನ್ ಪವಾಡ, ಏನ್ ಪವಾಡ?
ಹ ಇವತ್ತು ನನ್
ಓ ಸ್ವಾಮಿ, ನೀವಾ ನಿಮ್ಮ ಮನೆಗ್ ಬಂದಾಗ ಊಟಕ್ಕೆ ಕರೆದಿದ್ರಿ ಅಲ್ಲಿ ಅಪಾರ್ಟ್ಮೆಂಟ್ ಒಳಗಡೆ ನನ್ನ ಗಾಡಿನು.
ಹೌದು, ಆ ಎಚ್ ಎಸ್ ಆರ್ ಲೇಔಟ್
ಹೌದು, ಗೊತ್ತಾಯ್ತು ಗೊತ್ತಾಯ್ತು. ನಿಲ್ಸಿ ನಿಮ್ಮ ಮನೆಗ್ ಊಟಕ್ಕೆ ಬಂದಾಗ.
ಗೊತ್ತ ಹೌದು ಹೌದು ಗುರುಗಳೇ,
ಆ ಅಯ್ಯೋ ಹೇಳಿ ಸ್ವಾಮಿ, ಏನ್ ಪವಾಡ ಆಯ್ತು ಹೇಳಿ ಸ್ವಾಮಿ. ನಿಮ್ಮ ಪವಾಡ ಕೇಳಕ್ ನನಗ್ ಬಾಳ ಖುಷಿ.
ಗುರುಗಳೇ ಒಂದಲ್ಲ ಎರಡಲ್ಲ ಸಾವಿರ ಪವಾಡಗಳಾಗಿದೆ ನನಗೆ. ಆ, ರಾಯರ್ನ ರಾಯರ್ನ ನಂಬಿದ್ದಕ್ಕೆ ಆ, ರಾಯರು ರಾಯಲ್ ರಾಯಲ್ ಆಗಿ ಇಟ್ಟಿದ್ದಾರೆ ನನ್ನ.
ಹೇಳಿ ಹೇಳಿ. ಈಗ ನಿಮ್ಮ ಅಲ್ಲ, ನಿಮ್ಮ ಮನೆಗ್ ಬಂದು ಅಲ್ಲ ನಿಮ್ ಮನೆಗ್ ಬಂದು ಒಂದು ಐದ್ ತಿಂಗಳಾಗಿರ್ಬೋದಾ, ನಾಲ್ಕು ತಿಂಗಳಾಗಿರ್ಬೋದಾ?
ನಾ ಗುರುಗಳೇ, ಆ ಆಗಿರುತ್ತೆ ಒಂದ್ ಐದ್ ತಿಂಗಳ ಮೇಲೆ ಆಗಿರುತ್ತೆ ಗುರುಗಳೇ.
ಐದ್ ತಿಂಗಳ ಮೇಲೆ ಆಗಿತ್ತಾ? ಹಾ ಹಾ.
ಹಾ ಐದ್ ತಿಂಗಳ ಮೇಲೆ ಆಯ್ತು. ಹ ಆ, ಡಿಸೆಂಬರ್ ಅಲ್ಲಿ ಬಂದಿದ್ ನೀವು ನೀವು.
ಓಕೆ ಓಕೆ, ಹೇಳಿ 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 ಹೇಳಿ. ಓ, ಐದ್ ತಿಂಗಳಲ್ಲಿ ಇಷ್ಟೊಂದು ಪವಾಡ ಆಗ್ಬಿಟ್ಟಿದೆ.
ಆ, ಹೌದು ಹೌದು ಗುರುಗಳೇ, ಹೌದು ಗುರುಗಳೇ. ಹಾ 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 ಆ ಹೌದು ಗುರುಗಳೇ, ಅದೇ ನೀವು ಬಂದು ಹೋದ್ಮೇಲೆ ಮತ್ತೆ ಅದೇ ಈ ತರ ರಾಯರಿಗೆ ಬ- ಇದು ಪೂಜೆ ಮಾಡಿ ವ್ರತ ಮಾಡಿ ಅಂತ ಹೇಳಿದ್ರಿ.
ಆಯ್ತು, ಸ್ಟಾರ್ಟ್ ಮಾಡಿ. ಯಾ ಮಾಡಿ ಮಾಡಿ ನಿಮ್ ಪವಾಡ ನೋಡೋಣ, ಕೇಳೋಕೆ. ಹ್ಮ್ ಹ್ಮ್ ಹ್ಮ್.
ನಾನು ಮಾಡದೆ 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 ಒಂದು ವಾರ ಅಲ್ಲ, ಎರಡು ವಾರ ಅಲ್ಲ, ಇಪ್ಪತ್ತು ವಾರ ಅಲ್ಲ, ಇಪ್ಪತ್ತೈದು ವಾರನೂ ಆಯ್ತು. ಆ, ಈ- ಆ, ಆಮೇಲೆ ಏನು ರಾಯರು ಇದು ಪ- ನಮಗೆ ಭಗವಂತ ಇದು ಮಾಡ್ತಾ ಇಲ್ವೇ, ಅನುಗ್ರಹ ಮಾಡ್ತಾ ಇಲ್ವೇ ಅಂತ.
ಓಹೋ. ಹ್ಮ್.
ಆದ್ರೂ ಅದ್ರ ಏನದು ಕಳ್ಕೊಳ್ಳಿಲ್ಲ ನಾವು ಯಾವ್ದೇ ತರದ್ದು. ಹ್ಮ್ ಎಲ್ಲ ಒಂದಲ್ಲ ಒಂದಿನ ಆಗೇ ಆಗತ್ತೆ ಹ ಅಂತ ಹೇಳಿ.
ಹಾ ಹಾ ಹಾ.
ಯಾಕಂದ್ರೆ ರಾಯರ ಕೃಪೆಯಿಂದ ಎರಡು ಮನೆ ಒಡೆ ಆಗಿದ್ದೀನಿ. ಹ ಒಂದು ಎಚ್ ಎಸ್ ಆರ್ ಲೇಔಟ್, ಎರಡು ಎರಡು ಮನೆಯ ಒಡೆ ಆಗಿದ್ದೀನಿ.
ಎರಡು ಮನೆ.
ಎಚ್ ಎಸ್ ಆರ್ ಲೇಔಟ್ ಅಲ್ಲಿ ಒಂದು ಕೋಟಿ ಮನೆ ಕೊಟ್ಟಿದ್ದಾರೆ. ಆ, ಆ ಕಡೆ ರೋಡಿಂದ ಆ ಕಡೆಗೆ ಒಂದು ಮನೆ, ಅದೊಂದು ಅದು ಒಂದು ಕೋಟಿ ಆಗತ್ತೆ, ಇದು ಎರಡು ಕೋಟಿನೇ ಆಗತ್ತೆ ಬಿಡಿ ಈ ಮನೆ. ಮೂರು ಕೋಟಿ ಒಡೆಯ ಮಾಡಿದ್ದಾರೆ ನನ್ನ ರಾಯರು. ಆ?
ಓ ಹೋ ಹೋ ಹೋ.
ಮೂರು ಕೋಟಿ ಒಡೆಯ ಮಾಡಿದ್ದಾರೆ. ಹಾಗೆ ಮತ್ತೆ ಆ, ಮೊನ್ನೆ ಅದೇ ಸ- ಚೀಟಿಲಿ ಬರ್ದಿಡಿ ಅಂತ ಹೇಳಿದ್ರಲ್ವಾ, ಆ, ಅದನ್ನೆಲ್ಲ ಒಂದೊಂದು ಕೋರಿಕೆಗಳನ್ನೆಲ್ಲ ಬರ್ದಿಟ್ಟೆ ಗುರುಗಳೇ.
ಓಕೆ. ಹೌದು ಹೌದು.
ಆ ಬರ್ದಿಟ್ಮೇಲೆ ನಮ್ಮ ಹೆಣ್ಮಗಳಿಗೆ, ಅದೇ ನಮ್ಮ ಮಾವನು, ನಮ್ಮ ಮಾವನಿಗೆ ಆಕ್ಚುಲಿ ಐದ್ ಜನ ಹೆಣ್ಮಕ್ಳು.
ಹಾ ಹಾ.
ಸೊ ನಾನೇ ಮನೆಗೆ ದೊಡ್ಡಳಿಯ.
ಓಕೆ.
ಹ್ಮ್ ಆ ಆ ಮಗುಗೆ ಹೇಳ್ದೆ ನಾನು, ಈ ತರ ವ್ರತ ಮಾಡಮ್ಮ ನೀನು, ಆ, ನಮ್ಮ ಗುರುಗಳು ಹೇಳ್ಕೊಟ್ಟಿದ್ದಾರೆ ಅಂತ.
ಹಾ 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 ಹಾ.
ಆ ಹೆಣ್ಮಗು ಸ್ವಲ್ಪ ಇಂಟ್ರೆಸ್ಟ್ ತೋರ್ಸ್ಲಿಲ್ಲ ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ.
ಓಕೆ.
ಆ, ಸರಿ ಆಯ್ತಮ್ಮ, ಒಂದ್ ಕೆಲ್ಸ ಮಾಡೋಣ, ಹೊನ್ನವ ಮಂತ್ರಾಲಯಕ್ಕೆ ಹೋಗೋಣ, ಹ ಹೊನ್ನವ ಮಂತ್ರಾಲಯಕ್ಕೆ ಹೋಗಿ ಬೇಕಾದ್ರೆ ಅಲ್ಲಿ ನೀನು ದೀಪಗಳನ್ನ ಹಚ್ಚು ಅಲ್ಲಿ, ಹಾ ರಾಯರು ನಿನಗೆ ಒಳ್ಳೇದ್ ಮಾಡ್ತಾರ ಅಂತ ಹೇಳಿದ್ವಿ.
ಹ್ಮ್ ಹ್ಮ್ ಹ್ಮ್
ಸರಿ, ಆ ನಂಬಿಕೆ ಇಟ್ಕೊಂಡು ಆ ಹೆಣ್ಮಗು ನಮ್ ಜೊತೆಲಿ ಬಂತು. ಆ ಗುರುಗಳೇ, ಐದೇ ವಾರಕ್ಕೆ ಹೆಣ್ಮಗುಗೆ ಐದು ವಾರ ನಾವು ಕಂಪ್ಲೀಟ್ ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಆ ಐದೇ ವಾರಕ್ಕೆ ಆ ಹುಡುಗಿಗೆ ದುಬಾಯಿ ಹುಡುಗ.
ಹ್ಮ್ ಹ್ಮ್
ಹ್ಮ್
ಓಹೋ, ಏನ್ ಸ್ವಾಮಿ ನೀವು? ಹ್ಮ್ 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 ಹ್ಮ್
ದುಬೈಯಲ್ಲಿ ದುಬೈಲಿ ಹುಡುಗ ಸೆಟ್ ಆಗಿದೆ. ಹ ಆ, ತುಂಬಾ ಒಳ್ಳೆ ಹುಡುಗ ಇದ್ದಾನೆ ಅವನು.
ಓಕೆ.
ಆಮೇಲೆ ಅವ್ರ ಮನೆಗೆ ನಾನು ಹೋದಾಗ ಗುರುಗಳೇ, ನಾನು ಎಲ್ಲಿ ರಾಯರ್ ನನಗೆ ಎಲ್ಲಿ ಕಾಣಿಸ್ತಾರೆ, ಯಾಕಂದ್ರೆ ಈ ಹೆಣ್ಣು ಮಗು ಬಂದು ಆ, ರಾಯರಿಗೆ ಇದು ಮಾಡಿದ್ರಲ್ವಾ, ಅಪ್ಪನೇ ಕೊಟ್ಟಿರೋದು ಈ ಭಾಗ್ಯ ಅಂತ ಹೇಳ್ಬಿಟ್ಟು ಅವ್ರ ಮನೇಲಿ ಹುಡುಕ್ತಾ ಇದೀನಿ ಫೋಟೋನ, ನನ್ಗೆಲ್ಲೂ ಕಾಣಿಸ್ಲೇ ಇಲ್ಲ ನನಗೆ.
ಹ್ಮ್ ಹ್ಮ್ ಹ್ಮ್
ಸರಿ ಅಂತ ಬೆಡ್ರೂಮ್ ಅಲ್ಲಿ ಒಂದು ಸಣ್ಣ ಫೋಟೋ ಹುಡುಗ ಇಟ್ಕೊಂಡಿದ್ದಾನೆ.
ಹ್ಮ್
ನಾನು ಹಿಂಗ್ ನೋಡಿದ ತಕ್ಷಣ ತುಂಬ್ ತುಂಬಾ ಖುಷಿ ಆಗೋಯ್ತು ನನಗೆ.
ಹ್ಮ್
ಅರೆ ಏನಪ್ಪಾ ಇದು, ಓಹೋ ರಾಯರಿಗೋಪ ಅಂತ ಹೇಳ್ಬಿಟ್ಟು ನಮ್ಮ ಮಿಸಸ್ನ ಕರೆದೆ, ಅಮ್ಮ ಬಾಮ್ಮ ಇಲ್ಲಿ, ನಾನು ರಾಯರ್ನ ಅಷ್ಟೊತ್ತಿಂದ ಹುಡುಕ್ತಿದ್ದೆ, ಹಾ ಇದು ರಾಯರ ಅನುಗ್ರಹದಿಂದಾನೇ ಆಗಿರೋದು ಅಂತ ಒಂದು ಕಾರಣಕ್ಕೆ ರಾಯರು ನಮ್ಗೆ ಎಲ್ಲಾದ್ರೂ ದರ್ಶನ ಕೊಡ್ಬೇಕು, ಹಾ ಅಲ್ಲಿ ನೋಡಮ್ಮ ಅಲ್ಲಿ ರಾಯರು ಅಲ್ಲಿ ಇದಾರೆ ಅಂತ ಹೇಳ್ದೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಹುಡುಗ ಬಂದ್ಬಿಟ್ಟು ಕೇಳ್ದ, ಏನ್ ಸರ್ ಏನ್ ನೋಡ್ತಾ ಇದೀರಾ ಅಂತಂದ್ರು.
ಹ್ಮ್
ಇಲ್ಲಪ್ಪ ಈ ತರ ನಾನು ರಾಯರ್ ಫೋಟೋ ನೋಡಿ ತುಂಬಾ ಖುಷಿ ಆಯ್ತು ನಿಮ್ ಮನೆಯಲ್ಲಿ ಅಂದ್ರೆ, ಸರ್ ಅಲ್ಲಿ ನೋಡ್ತೀರಾ ಬನ್ನಿ ದೇವ್ರ ಮನೆಯಲ್ಲಿ ನೋಡಿಲ್ವಾ ನೀವು ಅಂದ್ರು.
ಹ್ಮ್ ಹ್ಮ್
ನಾನು ಶಾಕ್, ಇಲ್ವಲ್ಲಪ್ಪ ದೇವ್ರ ಮನೇಲಿ ಹುಡ್ಕಾಡ್ದೆ ಸಿಕ್ಕಿಲ್ವಲ್ಲ, ನಾನು ಕಾಣ್ತಿಲ್ವಲ್ಲ ರಾಯರು ಅಂದ್ರೆ, ನೋಡಿ ಸರ್ ಅಲ್ಲಿ ಇಟ್ಟಿದ್ದೇನೆ, ನಾನು ರಾಯರ್ ಭಕ್ತಾನೆ, ಆ ನಾನು ರಾಯರ್ ಭಕ್ತಾನೆ, ರಾಯರ್ನು ಮುಗಿತೀನಿ ಸಾಯಿಬಾಬಾನು ಮುಗಿತೀನಿ, ಇಬ್ಬರನ್ನು ಪಕ್ಕದಲ್ಲಿ ಇಟ್ಟಿದ್ದೀನಿ ನೋಡಿ ಅಂತ ಅವ್ರು ಈ ಕಡೆ ಆಗಿ ಹೋಗಿ ನೋಡಿದ ತಕ್ಷಣ ಮೈಯೆಲ್ಲ ಜುಮ್ ಅನ್ಸ್ಬಿಡ್ತು ಗುರುಗಳೇ, ಮೈಯೆಲ್ಲ ಜು ರೋಮಾಂಚನ ಆಗ್ಬಿಡ್ತು.
ಹ್ಮ್ ಹ್ಮ್ ಹಾ
ಆ ಇದಕ್ಕಿಂತ ಒಂದ್ ಭಾಗ್ಯ ಬೇಕಾ?
ಹಾ
ಹ ರಾಯರಿದ್ದಾರೆ ಅಂತ ಅನ್ನೋದಕ್ಕಿಂತ ಇದಕ್ಕಿಂತ ಒಂದ್ ಭಾಗ್ಯ ಬೇಕಾ ನಮ್ಗೆ ಹ ಅಂತ ಹೇಳಿ.
ಹ್ಮ್ ಹ್ಮ್ ಅಯ್ಯೋ ಸ್ವಾಮಿ, ಏನ್ ಪವಾಡ. ಹ್ಮ್ ಆಯ್ತು, ನಿಮ್ ಪವಾಡ ಕಂಟಿನ್ಯೂ ಮಾಡಿ. ಏನ್ ಪವಾಡ ಆಯ್ತು ಮತ್ತೆ?
ಆ ಗುರುಗಳೇ, ಆ ಗುರುಗಳೇ, ಅದೇ ಅದು ಅದೊಂದಾಯ್ತು.
ಹ್ಮ್
ಮತ್ತೆ ಆ, ರಾಯರು ತುಂಬಾ ದಿನ ಒಂದ್ ಕಾರ್ ತಗೋಬೇಕು ಅಂತ ಒಂದ್ ಆಸೆ ಇತ್ತು. ಹ ಹಾಗೆ ಲಾಸ್ಟ್ ವೀಕು ಇಲ್ಲ ರಾಯರೇ ನೀವೇ ಏನಾದ್ರು ಮಾಡ್ಬೇಕು, ನನಗೆ ದುಡ್ಡು ಇರ್ಲಿಲ್ಲ ನನ್ನ ಹತ್ರ ಆಕ್ಚುಲಿ.
ಹ್ಮ್ ಹ್ಮ್ ಹ್ಮ್
ಹ್ಮ್ ಕಾಸು ತಗೊಳಕ್ಕೂ ದುಡ್ಡು ಇರ್ಲಿಲ್ಲ.
ಹ್ಮ್ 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 ಹ್ಮ್
ಸರಿ ಅಂತ ಒಂದ್ ಸ್ವಲ್ಪ ಹಣನ ಇಟ್ಕೊಂಡಿದ್ದೆ, ಅಮ್ಮ ಅಕೌಂಟ್ ಅಲ್ಲಿ ಇತ್ತು.
ಹ್ಮ್
ಸರಿ ಅದಾಗೆ ನೋಡೋಣ ಆಗ್ಲಿ, ಇನ್ನು ಅದ್ರ ಜೊತೆಗೆ ಇನ್ನೂ ಒಂದ್ ಲಕ್ಷ ಕಮ್ಮಿ ಬರ್ತಿದ್ಯಲ್ಲ ಬೇಕಲ್ಲ ಅಂತ ಅನ್ಕೊಂಡಿದ್ದಾಗ ಒಂದು ಯಾವ್ದೋ ಒಂದು ಪಿ ಎಫ್ ನಂದು ಅಮೌಂಟ್ಗೆ ಅಪ್ಲೈ ಮಾಡ್ದೆ ನಾನು.
ಹ್ಮ್ ಹ್ಮ್ ಹ್ಮ್
ಆದ್ರೆ ಗುರುಗಳ ನಿಜವಾಗ್ಲೂ ನನಗೆ ನಂಬಿಕೆನೇ ಇಲ್ಲ ಅಮೌಂಟ್ ಬರತ್ತೆ ಅಂತ.
ಹ್ಮ್ ಹ್ಮ್
ಬಟ್ ಆದ್ರೆ ನನಗೆ ಎಲ್ಲೋ ಒಂದ್ ಕಡೆ ನಾನು ರಾಯರ್ ಏನೋ ಒಂದ್ ಮಾಡೇ ಮಾಡ್ತಾರೆ ಪವಾಡ, ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರುತ್ತೆ ಅಮೌಂಟ್ ಅನ್ಕೊಂಡಿದ್ದೆ.
ಹ್ಮ್
ಅದು ನೋಡಿದ್ರೆ ಇಮಿಡಿಯೇಟ್ ಆಗಿ ಅದು ಬಂತು ಒಂದು ಲಕ್ಷ ಕರೆಕ್ಟ್ ಆಗಿ. ನಾನು ಏನ್ ಅಪ್ಲೈ ಮಾಡಿದ್ನೋ ಅದು ಒಂದು ಲಕ್ಷ ಕರೆಕ್ಟ್ ಆಗಿ ಬಂತು ನನಗೆ.
ಹ್ಮ್ ಹ್ಮ್ ಹ್ಮ್
ಸೊ ಅದನ್ನ ತಗೊಂಡು ಹೋಗಿ, ಸೊ ಹೋಗಿ ತಗೊಂಡ್ ಬಂದು ಗಾಡಿನ, ಹ, ಇನ್ನು ರಾಯರ ಹತ್ರ ಹತ್ರ ಕರ ಹಾ ಹಾ ಗುರುಗಳ.
ಹ್ಮ್ ಅಲ್ಲ, ಇವಾಗ ನಿಮ್ಮ ಮನೆಗೆ ಈ ಒಂದು ಐದು ತಿಂಗಳ ಹಿಂದ್ಗಡೆ ಬಂದು ಹೋದಂತ ಸಂದರ್ಭದಲ್ಲಿ ಇವತ್ತು ನಿಮ್ ಮನೇಲಿ ನನಗೆ ಏನ್ ಹಾಕಿದ್ರಿ?
ಹ್ಮ್ ಹೌದು ಗುರುಗಳ.
ಊಟ, ಹೋಳ್ಗೆ ಊಟ ಹಾಕಿದ್ರಿ. ಹಾ, ಏನೇನೋ ಅವತ್ತು ಊಟ ಮಾಡ್ಸಿದ್ರಿ ನಾನು ನಿಮ್ಮ ಮನೇಲಿ, ಆಯ್ತಾ?
ಹೌದು ಗುರುಗಳ, ಹೌದು ಗುರುಗಳ.
ಹೊಟ್ಟೆ ತುಂಬಾ ಊಟ ಮಾಡಿ ಬಂದೆ. ಇವತ್ತು ನಿಮ್ಮ ಮನೆಗೆ ಸುರಿ ಮಳೆ ಬರ್ತಾ ಇದೆ ಅಂದ್ರೆ ಇದೆಲ್ಲ ರಾಯರ್ ಪವಾಡ, ಇದು ನಮ್ದೇನು ಇಲ್ಲ ಇದರಲ್ಲಿ.
ಹೌದು ಗುರುಗಳ. ಹೌದು ಗುರುಗಳೇ, ಹೌದು ಗುರುಗಳೇ, ಹೌದು ಗುರುಗಳೇ. ಮತ್ತೆ ಇನ್ನೊಂದು ಪವಾಡ ಗುರುಗಳೇ, ನೀವು ಕೈ ಕೈ ಬಿಟ್ಟಿಲ್ಲ ನಮ್ಮನ್ನ. ಹ್ಮ್ ಅಷ್ಟು ಅಷ್ಟು ಕಾಪಾಡ್ತಿದ್ದಾರೆ ಗುರುಗಳೇ, ಅಷ್ಟು ಕಾಪಾಡಿದ್ದಾರೆ.
ಹ್ಮ್ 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 ಹ್ಮ್
ಸೊ ಒಂದೊಂದು ಪವಾಡ ಏನು ಗುರುಗಳೇ.
ಓಕೆ.
ಮತ್ತೆ ನನ್ನ ಒಂದು ಕೆಲಸ ಇರ್ಲಿಲ್ಲ ನನ್ಗೆ. ಆ ಕೆಲಸ ಅಂತಂದ್ರೆ ಒಂದು ಆ, ಬೇರೆ ಕಂಪನಿಲಿ ಒಂದು ಹದಿಮೂರು ವರ್ಷ ಸರ್ವಿಸ್ ಮಾಡಿದ್ದೆ ನಾನು.
ಹ್ಮ್ ಹ್ಮ್
ಹ್ಮ್ ಅಲ್ಲಿ ಸರ್ವಿಸ್ ಮಾಡಿದ್ಮೇಲೆ ಮತ್ತೆ ತಂದೆ ನನಗೆ ಬೇರೆ ಕೆಲಸ ಬೇಕಲ್ಲಪ್ಪ, ಏನಪ್ಪ ಮಾಡೋದು ತಂದೆ ಅಂತ ರಾಯರಿಗೆ ಪ್ರೇರಣೆ ಮಾಡಿದಾಗ, ಹ ಇದೇ ಒಂದು ಎರಡ್ ಸಾವಿರದ ಇಪ್ಪತ್ತೆರಡು ನವೆಂಬರ್ ಅಲ್ಲಿ ನಾನು ಜಾಯಿನ್ ಆಗಿದ್ದೆ ಈ ಕಂಪನಿಗೆ.
ಹ್ಮ್ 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 ಹ್ಮ್
ಒಬ್ಬ ಅಸಾಮಾನ್ಯ ಗುರುಗಳೇ, ಒಬ್ಬ ಅಸಾಮಾನ್ಯ ನಾನು, ಏನ್ ಏನು ಇಲ್ಲ ನಂದು. ಆ ಎಜುಕೇಶನ್ ಡಿಪ್ಲೊಮಾ ಅಷ್ಟೇ ಮಾಡಿರೋದು ನಾನು.
ಹ್ಮ್
ಆ ಸೊ ಆದ್ರೆ ನನ್ನ ರಾಯರು ನಾನು ಏನ್ ಅನ್ಕೊಂಡಿದ್ದೆ ಅದ್ರ ಹತ್ತರಷ್ಟು ನನಗೆ ಕೊಟ್ಬಿಟ್ರು ಗುರುಗಳೇ.
ಹ್ಮ್ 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 ಹ್ಮ್
ಆ ಆದ್ರ ಹತ್ತರಷ್ಟು ಕೊಟ್ರು.
ಹ್ಮ್ ಹ್ಮ್ ಹ್ಮ್
ಆ ಸೊ ಒಳ್ಳೆ ಪೊಸಿಷನ್, ಒಳ್ಳೆ ಸ್ಯಾಲ್ರಿ ಹಾ ಗುರುಗಳೇ.
ಅಲ್ಲ ನೋಡಿ, ಬಹಳ ಖುಷಿ ಆಗತ್ತೆ ನಿಮ್ಮ ಪವಾಡಗಳನ್ನು.
ಒಳ್ಳೆ ಹಾ
ಒಂದೊಂದು ಅದ್ಭುತವಾಗಿ ಪವಾಡಗಳಿದೆ. ಆ ಪವಾಡಗಳನ್ನು ಕೇಳ್ತಾ ಇದ್ರೆ ನನಗೆ ಆನಂದವಾಗುತ್ತೆ.
ಹೌದೌದು ಗುರುಗಳ.
ಆದ್ರೆ ನಿಮ್ಮ ಮನೆಗೆ ಕರೆದು ನನ್ನ ಒಂದು ಹೊತ್ತು ಊಟ ಮಾಡಿಸಿದ್ರಲ್ಲ ಸ್ವಾಮಿ, ಇವತ್ತು ನನಗೆ ಖುಷಿ ಆಯ್ತು.
ಹೌದು ಗುರುಗಳೇ. ಹ್ಮ್
ಅವತ್ತು ನಿಮ್ಮ ಮನೆಗೆ ಬಂದು ಊಟ ಮಾಡ್ಕೊಂಡು ಬಂದೆ. ಇವತ್ತು ನಿಮ್ಮ ಇಲ್ಲ ಒಂದ್ ಐದು ತಿಂಗಳಲ್ಲಿ ನನಗೆ ಇಷ್ಟೊಂದೆಲ್ಲ ಪವಾಡ ಆಗಿದೆ ಅಂತ ಹೇಳ್ತಾ ಇದ್ದಾರೆ.
ಹೌದು ಹೌದು ಗುರುಗಳೇ.
ಇನ್ನೂ ಹೆಚ್ಚಿನ ರೀತಿಯಾಗಿ ನಿಮ್ಗೆ ಅನುಗ್ರಹ ಆಗ್ಬೇಕು ಅಂತ ಹೇಳಿ ಗುರು ರಾಘವೇಂದ್ರ ಸ್ವಾಮಿ ಅವರ ಪಾದವನ್ನು ಹಿಡಿದು ನಾನು ಕೇಳ್ತಾ ಇದ್ದೀನಿ. ರಾಯರ ಬಗ್ಗೆ ನಿಮ್ಗೆ ಇನ್ನೂ ಏನ್ ಹೇಳ್ಬೇಕು ಅನ್ಸುತ್ತೆ ಸ್ವಾಮಿ?
ಖಂಡಿತ ಗುರುಗಳೇ, ರಾಯರ್ ಬಗ್ಗೆ ನಾನು ಹೇಳೋದೇನಂದ್ರೆ, ಆ ನಾವು ಮನುಷ್ಯರನ್ನ ನಂಬ್ಕೊಂಡ್ರೆ ಯಾರು ನಮ್ಗ್ ಆಗಲ್ಲ, ಓಕೆನಾ ಗುರುಗಳೇ?
ಹ್ಮ್ ಹ್ಮ್ ಹೌದು ಹೌದು.
ದೇವ್ರನ್ನ ನಂಬ್ಕೊಂಡ್ರೆ ಯಾವತ್ತೂ ಕೈ ಬಿಡಲ್ಲ ಗುರುಗಳೇ. ಆ ಅದಕ್ಕೆ ರಾಯರ್ನ ರಾಯರ್ನ ನಂಬ್ಕೊಂಡ್ರೆ ರಾಯಲ್ ಆಗಿರ್ತೀವಿ ಅನ್ನೋದು ಮಾತ್ರ ನೂರಕ್ಕೆ ನೂರಲ್ಲ ಸಾವಿರ ಪರ್ಸೆಂಟ್ ಸತ್ಯ ಗುರುಗಳೇ.
ಹಾ.
ಹ್ಮ್
ಹಾ ಹಾ ಎಂತ ಮಾತು ಹೇಳಿದ್ರಿ ಸ್ವಾಮಿ. ರಾಯರನ್ನ ನಂಬಿದ್ರೆ ಯಾವ ತರ ಇರ್ತೀವಿ?
ರಾಯಲ್ ಆಗಿರ್ತೀವಿ ಗುರುಗಳೇ.
ಓಹೋ, ನಿಮ್ಮ ಧ್ವನಿಯಲ್ಲಿ ಕೇಳೋದಕ್ಕೆ ನನಗೆ ಬಹಳ ಆನಂದವಾಗುತ್ತೆ. ನಾನ್ ಮತ್ತೆ ಇನ್ನೂ ಒಂದ್ಸಲ ಬರ್ತೀನಿ ನಾನು ನಿಮ್ಮ ಮನೆಗೆ ಊಟಕ್ಕೆ ಬರ್ಬೋದಲ್ವಾ?
ಖಂಡಿತ ಖಂಡಿತ, ಸಾವಿರ ಕಣ್ಣುಗಳಿಂದ ಎದುರು ನೋಡ್ತಾ ಇರ್ತೀವಿ. ಹ ನಿಮಗೆ ಸಾವಿರದ ಒಂದು ಹೋಳಿಗೆನ ರೆಡಿ ಮಾಡಿ ಇಟ್ಟಿರ್ತೀವಿ ನಾವು, ಖಂಡಿತ.
ಅಯ್ಯೋ ಸ್ವಾಮಿ, ನನಗೆ ಎರಡು ಹೋಳಿಗೆ ಕೊಟ್ಟರೆ ಸಾಕು, ನನಗೆ ಸಾವಿರದ ನನ್ನ ಒಂದು ಗೇನ್ ಹೊಟ್ಟೆ ತುಂಬಿಸಿದ್ರೆ ಸಾಕು. ಆ ಖಂಡಿತ ಇನ್ನೂ ಹೆಚ್ಚಿನ ರೀತಿಯಾಗಿ ನಿಮ್ಗೆ ಒಳ್ಳೇದಾಗ್ಲಿ ಅಂತೇಳಿ ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡಿದು ನಾನು ಕೇಳ್ತೀನಿ.
ಹೌದೌದು ಗುರುಗಳೇ. ಹ್ಮ್
ಆದ್ರೆ ಒಂದು ಮಾತು ಸ್ವಾಮಿ, ನೀವು ತಾಳ್ಮೆ, ನಿಮ್ಮಲ್ಲಿ ತುಂಬಾ ತಾಳ್ಮೆ ಇದೆ.
ಹಾ ಗುರುಗಳೇ.
ಎಷ್ಟು ಒಂದನೇ ವಾರ ಆಗ್ಲಿಲ್ಲ, ಎರಡನೇ ವಾರ ಆಗ್ಲಿಲ್ಲ, ಒಂಬತ್ತನೇ ವಾರ ಆಗ್ಲಿಲ್ಲ, ಹದಿನೈದನೇ ವಾರ ಆಗ್ಲಿಲ್ಲ, ಇಪ್ಪತ್ತನೇ ವಾರ ಆಗ್ಲಿಲ್ಲ, ಇಪ್ಪತ್ತೈದನೇ ವಾರಕ್ಕೆ ನನಗೆ ತುಂಬಾ ಅದ್ಭುತವಾಗಿ ಕೈ ಹಿಡಿದ್ರು ರಾಯರು ಅಂತ ಹೇಳಿದ್ರಲ್ಲ, ಅದು ಹಂತ ಹಂತವಾಗಿ ನಿಮ್ಮನ್ನ ಕರೆದುಕೊಂಡು ಹೋಗ್ತಾರೆ.
ಹೌದು. ಹೌದೌದು ಗುರುಗಳೇ.
ರಾಯರನ್ನ ನಂಬಿ, ಅದಕ್ಕೆ ನಾನು ಎಲ್ಲಾ ನನ್ನ ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿಯಂದಿರಿಗೆ, ನನ್ನ ತಂದೆ ತಾಯಂದಿರಿಗೆ ಯಾವುದು ನನ್ನ ಧ್ವನಿ ಮುಖಾಂತರ ತಿಳಿಸುವುದು ಅಂದ್ರೆ, ನೀವು ಮನುಷ್ಯರ ಪಾದ ಹಿಡಿಬೇಡಿ.
ಹೌದು ಹೌದು ಗುರು. ಹ್ಮ್ ಹೌದು ಗುರುಗಳೇ.
ನೋಡಿ, ಇವತ್ತು ನಾನು ಹೇಳ್ತಾ ಇದ್ದೀನಿ, ನಾನು ಮನುಷ್ಯನೇ, ಆದ್ರೆ ನನ್ನ ಪಾದವನ್ನು ಹಿಡಿಬೇಡಿ, ನೀವು ರಾಯರ ಪಾದವನ್ನು ಹಿಡೀರಿ.
ಹೌದು ಹೌದು ಗುರುಗಳೇ.
ರಾಯರ ಪಾದವನ್ನು ಹಿಡಿದ್ರೆ ನಿಮ್ಮ ಬದುಕು ಬಹಳ ಬಂಗಾರವಾಗಿರುತ್ತೆ.
ಹ್ಮ್.
ನಿಮ್ಗೆ ಬರೀ ಬೆಳ್ಳಿ ಚಿನ್ನ ಕೊಡ್ಸಲ್ಲ, ರಾಯರ ಪಾದ ಹಿಡಿದ್ರೆ ನಿಮ್ಗೆ ಬರೀ ಡೈಮಂಡ್ ಕೊಡಿಸ್ಬಿಡ್ತಾರೆ.
ಹೌದು ಹೌದು ಗುರುಗಳೇ, ಹೌದು ಗುರುಗಳೇ. ಹ್ಮ್ ಹ್ಮ್
ಅದಕ್ಕೆ ಆ ಖಂಡಿತ ಸ್ವಾಮಿ, ನನಗೆ ತುಂಬಾ ಖುಷಿ ಆಯ್ತು ನಿಮ್ಮ ಧ್ವನಿ ಮುಖಾಂತರ ತಿಳಿಸಿದ್ದಕ್ಕೆ.
ಇನ್ನೊಂದು ಗುರುಗಳೇ, ಇನ್ನೊಂದು ಪವಾಡ, ಇನ್ನೊಂದು ಪವಾಡ.
ಹ್ಮ್ ಹ್ಮ್ ಹ್ಮ್
ಆಕ್ಚುಲಿ ನನಗೆ ತಂದೆ ತಾಯಿ ಇಬ್ರು ತೀರ್ ಹೋಗ್ಬಿಟ್ಟಿದ್ದಾರೆ.
ಹ್ಮ್
ಆ, ನಾನು ಒಂದ್ಸರಿ ಏನ್ ಮಾಡ್ದೆ ಅಂದ್ರೆ, ಅಮ್ಮಂದು ಪೂಜೆ ಇತ್ತು, ಹ್ಮ್ ಆ ಒಂದು ವರ್ಷದ ಪೂಜೆ ಇತ್ತು.
ಹ್ಮ್ ಹ್ಮ್
ಆವಾಗ ರಾಯರಿಗೆ ಒಂದೇ ಒಂದು ಪ್ರೇ ಮಾಡ್ಕೊಂಡೆ, ತಂದೆ ಈ ಜನ್ಮದಲ್ಲಿ ನನ್ನ ತಂದೆ ತಾಯಿಗಳನ್ನ ನಾನು ನೋಡ್ದೆ, ಹ ಇನ್ ಯಾವತ್ತಿಗೂ ನನ್ನ ತಂದೆ ತಾಯಿಗಳನ್ನ ನಾನು ನೋಡಕ್ಕಾಗಲ್ಲ, ನನಗೆ ಒಂದೇ ಒಂದು ಸೌಭಾಗ್ಯನ ಕೊಡಿ.
ಹ್ಮ್ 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 ಹ್ಮ್
ಇವತ್ತು ನನ್ನ ತಾಯಿಗೆ ಒಂದು ವರ್ಷದ ತಿಥಿನ ಮಾಡಿದ್ದೀನಿ, ಆ ಆಮೇಲೆ ನನ್ನ ತಂದೆನೂ ತೀರೋಗಿ ಎರಡೂವರೆ ವರ್ಷ ಆಯ್ತು, ನಮ್ಮ ತಾಯಿ ತೀರೋಗಿ ಒಂದು ವರ್ಷ ಆಯ್ತು.
ಹ್ಮ್
ಹ್ಮ್ ದಯಮಾಡಿ ನನಗೆ ನನ್ನ ತಂದೆ ತಾಯಿಗಳನ್ನ ಒಂದೇ ಒಂದ್ಸರಿ ನೋಡುವಂತ ಚಾನ್ಸ್ ಕೊಡಿ ನನಗೆ ಅಂತ ಪ್ರೇ ಮಾಡಿ ಮಲಗಿದೆ ನೈಟಲ್ಲಿ.
ಹ್ಮ್ ಹ್ಮ್ ಹ್ಮ್
ಸರಿ, ಕರೆಕ್ಟ್ ಆಗಿ ಗುರುಗಳೇ ಹನ್ನೆರಡು ಗಂಟೆ ಸಮಯ, ನಮ್ಮ ತಂದೆ ತಾಯಿ ತಾಯಿ ರೇಷ್ಮೆ ಸೀರೆ ಕಟ್ಟಿದ್ದಾರೆ, ತಂದೆ ಪಂಚೆ ಕಟ್ಕೊಂಡಿದ್ದಾರೆ.
ಹ್ಮ್ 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 ಹ್ಮ್
ಬಂದು ನನ್ನ ಕಾಲತ್ರ ಒಬ್ರು ತಂದೆ ಕೂತಿದ್ದಾರೆ, ನಮ್ಮ ತಾಯಿ ಕ ತಲೆ ಹತ್ರ ಬಂದು ಕೂತ್ಕೊಂಡು ನನ್ನ ತಲೆನ ಸವರ್ತಿದ್ದಾರೆ.
ಓ ಓಕೆ.
ನಾನು ಹಿಂಗ್ ಕಣ್ಬಿಟ್ಟೆ, ಕಣ್ಬಿಟ್ರೆ ಇಬ್ರು ತಂದೆ ತಾಯಿ ಇಬ್ರು ಕೂತ್ಕೊಂಡು ನೋಡಿ ನಗ್ತಿದಾರೆ ನನ್ನ.
ಹ್ಮ್
ಎದ್ದೋಳಪ್ಪ ಅಂತಿದ್ದಾರೆ. ನಾನು ಎದ್ದೆ, ಎದ್ಬಿಟ್ಟು ಇಬ್ರು ನೋಡ್ದೆ ಗುರುಗಳೇ. ಇಬ್ರು ನೋಡಿದ ತಕ್ಷಣ ಆ ಕಡೆ ಒಬ್ರು ಈ ಕಡೆ ಒಬ್ರು, ಮಧ್ಯದಲ್ಲಿ ನಾನು ಇದ್ ಕೂತ್ಕೊಂಡಿದ್ದೀನಿ.
ಹ್ಮ್ ಹ್ಮ್
ಸರಿ ಅಂತ ನೋಡಿ, ಆ ಅಪ್ಪ ಬಂದ್ರಾ, ಆ ಅಮ್ಮ ಬಂದ, ಚೆನ್ನಾಗಿದ್ದೀರಾ ಅಂತ ಕೇಳ್ದೆ. ಆಪ ನಾವು ಚೆನ್ನಾಗಿದೀವಿ, ತುಂಬಾ ಸಂತೋಷದಿಂದ ಇದ್ದೀವಿ ನಾವು. ನಾವ್ ನೀವ್ ಎಲ್ಲಿದ್ದೀರಿ? ನಾ ನಾನು ಆ, ದೇವ್ರ ಹತ್ರ ಇದೀವಪ್ಪ ನಾವು. ಆ ನಾನು ಎಲ್ಲಾ ದೇವರುಗಳು ನೋಡಿದ್ವಪ್ಪ ನಾವು, ರಾಯನ ನೋಡಿದ್ವಿ, ಅಮ್ಮನ ನೋಡಿದ್ವಿ, ಎಲ್ಲರನ್ನೂ ನೋಡಿದ್ವಿ ನಾವು, ಎಲ್ಲಾ ದೇವರುಗಳನ್ನ ನೋಡಿದೀವಿ.
ಹ್ಮ್ ಹ್ಮ್
ಸೊ ನೀನ್ ಇರೋದು ನಮ್ಗೆ ಒಬ್ಬ ಮಗ, ಹ ನಿನ್ನ ಚೆನ್ನಾಗಿ ಕಾಪಾಡುವಂತ ನಾವು ದೇವ್ರ ಹತ್ರ ನಾವು ಪ್ರೇ ಮಾಡಿದೀವಪ್ಪ.
ಹ್ಮ್
ಹ ಸೊ ನೀನೇನು ಭಯ ಪಡಬೇಡ ಕಂದ, ನಾ ರಾಯರಿದ್ದಾರೆ, ಮತ್ತೆ ದೇವ್ರನ್ನ ನಂಬು ನೀನು.
ಹ್ಮ್ ಹ್ಮ್
ಹ್ಮ್ ಯಾವುದೇ ಕಾರಣಕ್ಕೂ ನೀನು ದೇವ್ರನ್ನ ಬಿಟ್ಟು ಬೇರೆ ಯಾರನ್ನು ನಂಬಕ್ ಹೋಗ್ಬೇಡ.
ಹ್ಮ್
ಹ್ಮ್ ಸೊ ನಮ್ಮ ಆಶೀರ್ವಾದ ಸದಾ ನಿಮ್ಗಿರತ್ತೆ ಬಾ ಅಂತ ಬಿಟ್ಟು ರೂಮ್ ಇಂದ ಹಾಲ್ಗೆ ಕರ್ಕೊಂಡ್ ಬರಕ್ಕೆ ಬಂದ್ರು ಗುರುಗಳೇ.
ಹ್ಮ್ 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 ಹ್ಮ್
ನನ್ನ ಹಿಡ್ಕೊಂಡು ನಾನು ಹಿಂಗೆ ಎದ್ದು ಇನ್ ಹೊಸಲ್ ಮೇಲ್ ಹೊಸಲ್ ದಾಟ್ಬೇಕು ಅಷ್ಟೊತ್ತಿಗೆ ನನ್ನ ಕೈಲಿ ಆಗ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ರಾಘವೇಂದ್ರ ರಾಘವೇಂದ್ರ, ಉಸಿರಾಡ ಉಸಿರಾಡಕ್ ಆಗ್ತಿಲ್ಲ, ರಾಘವೇಂದ್ರ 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 ಅಂತ ಕಿರ್ಚ್ತಾ ಇದೀನಿ.
ಹ್ಮ್
ನೋಡಿದ್ರೆ ಟಕ್ ಅಂತ ಕಂಡ್ಬಿಟ್ಟೆ, ನೋಡಿದ್ರೆ ಇಬ್ರು ಮಾಯ.
ಅಯ್ಯೋ.
ಆಮೇಲೆ ಓಡೋದೆ ನಾನು, ಓಡೋಗ್ಬಿಟ್ಟು ರಾಯರ ಫೋಟೋ ಹತ್ರ ನಿಂತ್ಕೊಂಡು, ಏನಿದು ಪವಾಡ, ಹ ಏನಿದು?
ಹಾ ಹ್ಮ್ ಅಲ್ಲ, ನೀವು ಅಲ್ಲಿ ಕೇಳಿದ್ರಿ, ನೀವು ಏನ್ ಕೇಳಿದ್ರಿ ರಾಯರ ಹತ್ರ? ನನ್ನ ತಂದೆ ತಾಯಿನ ನೋಡ್ಬೇಕು ಅಂತ ಆಸೆ ಆಗ್ತಾ ಇದೆ ಅಂತಂದು ರಾತ್ರಿ ಮಲಗುವಂತ ಸಂದರ್ಭದಲ್ಲಿ ಮುಂಚಿತವಾಗಿ ರಾಯರಲ್ಲಿ ಕೇಳಿಕೊಂಡು ನೀವು ಮಲಗಿದ್ದೀರಾ.
ಹೌದು ಗುರು, ಹೌದು ಗುರುಗಳೇ, ಹೌದು
ಚಿಂತಿಸಬೇಡ ಕಂದ, ನಿನಗೆ ತಾಳ್ಮೆ ಅನ್ನೋದು ತುಂಬಾ ಮುಖ್ಯ. ನಿನ್ನ ತಾಳ್ಮೆಯನ್ನು ನಾನು ಪರೀಕ್ಷೆ ಮಾಡಿದ್ದೀನಿ. ನಿನಗೆ ಹೇಳು, ನಿನ್ನ ತಂದೆ ತಾಯಿನ ನೋಡ್ಬೇಕಂತ ಹೇಳಿ ಕನಸಿನ ಮುಖಾಂತರದಲ್ಲಿ ಒಂದು ಸೂಚನೆ ಕೊಟ್ಟಿದ್ದಾರೆ ಗುರು ರಾಘವೇಂದ್ರ ಸ್ವಾಮಿ.
ಹೌದು ಗುರುಗಳೇ,
ಇದು ತುಂಬಾ ಅದ್ಭುತವಾದಂತಹ ಪವಾಡ ಇದು.
ಹೌದು ಗುರುಗಳೇ, ಗುರುಗಳೇ ಇಲ್ಲ, ನನ್ ನನ್ ನನ್ನ ಮುಟ್ಟಿದ್ದು ನನ್ನ ಸ್ಪರ್ಶ ಆಗಿದೆ ನನಗೆ.
ಹ್ಮ್ ಹ್ಮ್ ಹ್ಮ್
ಇಬ್ರು ಮುಟ್ಟಿರೋ ಸ್ಪರ್ಶ ಆಗಿದೆ, ನಾನು ಅವ್ರ ಜೊತೆ ಮಾತಾಡಿರೋದು ನೆನಪಿದೆ ನನಗೆ. ಆ ಕನಸು ನನ್ನ ಜೀವನದಲ್ಲಿ ಮರೆಯಕ್ ಆಗದೇ ಇಲ್ಲ ನಾನು.
ಹ್ಮ್ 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 ಹ್ಮ್
ಅದು ನಿಜವಾಗ್ಲಿ ಬಂದಿದ್ದಾರೆ ಅವರು. ಅವ್ರು ಬಂದು ನನ್ನ ಹಾಲಲ್ಲಿ ಕರ್ಕೊಂಡೋಗಿ ಕೂತ್ಕೋಬೇಕು ಅಂತ ಹೊರಟಿತ್ತು. ಆದ್ರೆ ರಾಯರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಇಲ್ಲ ಇಲ್ಲ, ನನ್ನ ಕಂದನಿಗೆ ಇನ್ನೂ ಆಯುಷ್ಯಿದೆ, ನೀವು ಅವನ್ನ ಕರ್ಕೊಂಡು ಹೋಗಕ್ಕೆ ಆಗಲ್ಲ, ನೀವಷ್ಟೇ ಬರ್ಬೇಕು, ನನ್ನ ಕಂದ ಕೇಳಿದ್ದ ಬರ್ಬೇಕು ನೋಡ್ಬೇಕು ಅಂತ ಅಷ್ಟೇ ನಿಮಗೆ, ನೀವು ಅಲ್ಲಿ ಬರ್ಬೇಕು ನೋಡ್ಬೇಕು ಅಷ್ಟೇ, ಅವನ್ನ ಕರ್ಕೊಂಡು ಹೋಗಿ ಅಂತ.
ಹ್ಮ್ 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 ಹ್ಮ್
ಇದು ಯಾವ್ದೇ ತರದ್ದು ನಿಮ್ಗೆ ಇನ್ನ ಇನ್ನೂ ಕಂದ ಇಲ್ಲಿ ಇರ್ಬೇಕು ಅಂತ ಹೇಳಿ ಬಿಟ್ಟು ಹೋದ್ರು ಗುರುಗಳ.
ಹ್ಮ್
ಓಡೋಗಿ ರಾಯರ ಹತ್ರ ಕಣ್ಣಲ್ಲಿ ನೀರು ಸುರಿಸಿ, ನಿಜವಾಗ್ಲೂ ತುಂಬು ಹೃದಯದ ಧನ್ಯವಾದಗಳು ತಂದೆ ನನಗೆ, ಇಷ್ಟೇ ನಾನು ಕೇಳಿದ್ದು ನೀವು ಅಷ್ಟೇ ಮಾಡ್ಕೊಟ್ರಿ. ಆ ಅಲ್ಲ, ಪ್ರಪಂಚದಲ್ಲಿ ದೇವ್ರಿಲ್ಲ ಅಂತ ಹೇಳ್ತಾರಲ್ಲ, ಇದಕ್ಕಿಂತ ಒಂದು ದೊಡ್ಡ ಉದಾಹರಣೆ ಬೇಕೇ?
ಹ್ಮ್.
ಆ
ಸತ್ಯ ಸ್ವಾಮಿ, ಸತ್ಯ. ಇವತ್ತು ನಾವೊಂದು ಉಸಿರಾಡ್ತಾ ಇದ್ದೀವಿ ಅಂದ್ರೆ ಗಾಳಿ ಇರುವುದು ಎಷ್ಟು ಸತ್ಯ.
ಹೌದು ಗುರುಗಳ,
ಗಾಳಿ ಒಂದು ಇಲ್ಲ ಅಂದ್ರೆ ಮನುಷ್ಯನ ಜೀವನನೇ ಇಲ್ಲ.
ಹೌದು ಗುರುಗಳ, ಹೌದು ಹೌದು
ಆ ಗಾಳಿ ಇರುವುದು ಎಷ್ಟು ಸತ್ಯನೋ ಅಷ್ಟೇ ದೇವ್ರು ಇರುವುದು ಸತ್ಯ, ಅಷ್ಟೇ ಗುರು ರಾಘವೇಂದ್ರ ಸ್ವಾಮಿ ಇರುವುದು ಸತ್ಯ.
ಹೌದು ಗುರುಗಳ, ಹೌದು ಗುರುಗಳ,
ನನ್ನ ಪ್ರಕಾರದಲ್ಲಿ ದೇವ್ರಿಲ್ಲ ಅನ್ನೋರಿಗೆ ಹೇಳ್ತಾ ಇದ್ದೀನಿ, ನನ್ನ ಕಿವಿ ಧ್ವನಿ ಮುಖಾಂತರದಲ್ಲಿ ಹೇಳ್ತಾ ಇದ್ದೀನಿ, ದೇವ್ರು ಇದ್ದಾರೆ, ನೀವೆಷ್ಟು ನಂಬ್ತೀರ ಅಷ್ಟು ಒಳ್ಳೇದಾಗುತ್ತೆ.
ಹೌದು ಗುರು,
ದೇವ್ರು ಇಲ್ಲ ಅಂತ ಎಷ್ಟು ನೀವು ಹೇಳ್ತೀರಾ ಅಷ್ಟು ಆಯುಷ್ಯ ನಿಮ್ಗೆ ಕಮ್ಮಿ ಆಗತ್ತೆ.
ಹೌದು ಹೌದು ಗುರುಗಳ, ಕಮ್ಮಿ ಆಗತ್ತೆ. ನಿಜನೇ ಗುರುಗಳ, ನಿಜಾನೇ.
ದೇವ್ರು ಇದ್ದಾರೆ ಅಂತ ಹೋಗಿ ನಿಮ್ಗೆ ಏನ್ ಬ್ರಹ್ಮ ಅಲ್ಲಿ ನಿಮ್ಮ ಮನೆ ಬರಲ್ಲಿ ಬರೆದು ಬಿಟ್ಟಿರ್ತಾರೆ, ಅಷ್ಟು ವರ್ಷನೇ ಇರ್ತೀರ ನೀವು.
ಹ್ಮ್ ಹೌದು ಹೌದು ಗುರುಗಳೇ, ಹೌದು
ಆದ್ರೆ ಇಲ್ಲ ಅಂತ ಅನ್ಕೊಂಡು ಹೋದ್ರೆ ನಾವು ನಿಜವಾಗ್ಲೂ ಒಂದೊಂದು ಕ್ಷಣದಲ್ಲೂ ನಾವು ಕಳ್ಕೊಂತ ಹೋಗ್ತೀವಿ.
ಹೌದು.
ಅದಕ್ಕೆ ನಾವು ದೇವ್ರು ಇದ್ದಾರೆ ಅಂತ ಒಂದ್ ಹೆಜ್ಜೆ ಮುಂದೆ ಹಾಕೋಣ.
ಹ್ಮ್
ಆ ಇನ್ನೊಂದು ವಿಚಾರದಲ್ಲಿ ನೋಡಿ, ನೀವೇ ಎಷ್ಟು ರಾಯರನ್ನ ನಂಬಿದ್ದಕ್ಕೆ ಇವತ್ತು ಮೂರ್ ಕೋಟಿ ಒಡೆಯ ಆದ್ರಿ.
ಖಂಡಿತ.
ಅಂದ್ರೆ ಮೂರ್ ಕೋಟಿ ಎಚ್ ಎಸ್ ಆರ್ ಲೇಔಟ್ ಅಲ್ಲಿ ಒಂದು ಬಿಲ್ಡಿಂಗ್, ಮತ್ತೆ ಬೊಮ್ಮನಹಳ್ಳಿಯಲ್ಲಿ ಒಂದು ಬಿಲ್ಡಿಂಗ್, ಹಾ ಎರಡು ಸೇರಿಸಿದ್ರೆ ಮೂರ್ ಕೋಟಿ ಒಡೆಯ ಆದ್ರಿ.
ಹೌದು ಹೌದು ಗುರುಗಳೇ, ಹೌದು ಗುರುಗಳೇ, ಹೌದು ಗುರು
ಮತ್ತೆ ಒಂದು ಕಾರ್ ಬೇಕು ಅಂದ್ರೆ ಕಾರ್ ಬಂತು.
ಹ್ಮ್ ಹೌದು
ಹಾ ಎಷ್ಟು ಅದ್ಭುತ.
ಹೌದು ಗುರುಗಳೇ,
ನಿಮ್ಮ ಮನೆಗ್ ಬಂದಾಗ ನಿಮ್ಮ ಮನೆ ಬಿಟ್ಟು ಹೋಗಕ್ಕೆ ನನಗೆ ಮನಸ್ಸಾಗ್ಲಿಲ್ಲ, ಅಷ್ಟು ಒಂದು ಆ ಪಾಸಿಟಿವ್ ಎನರ್ಜಿ ಬಂತು ನಿಮ್ಮ ಮನೆಯಲ್ಲಿ. ಹಾ ಎನರ್ಜಿ ಅಷ್ಟು ಇದೆ ನಿಮ್ಮ ಮನೆಯಲ್ಲಿ.
ಹೌದು ಗುರುಗಳೇ, ಹೌದು. ಹ್ಮ್
ಅವತ್ತು ನನಗೆ ಬಂದಾಗ ಊಟ ಮಾಡ್ತಾ ಇದ್ದೀನಿ ಸ್ವಾಮಿ ನಿಮ್ಮ ಮನೆಯಲ್ಲಿ.
ಆ- ಆ- ಹಾಗೆ ಹೌದು ಹೌದು ಗುರುಗಳೇ. ಹಾಗೆ ನೀವು ತುಳಸಿ ಮಾಲೆನ ನನ್ನ ಕತ್ತಲ್ಲಿ ಹಾಕಿದ್ರ ಗುರುಗಳೇ, ಯಾರ್ ಬಿಡಿ ಅಂತ.
ಹ್ಮ್ ಸ್ವಾಮಿ,
ತುಳಸಿ ಮಾಲೆ, ತುಳಸಿ ಮಾಲೆ ನಿಮ್ಮ ಕತ್ತಲ್ಲಿ ಇದ್ದಿದ್ನ ನನ್ನ ಕತ್ತಿಗೆ ಹಾಕಿದ್ರಿ.
ತುಳಸಿ ಮಾಲೆ. ಓಹೋ, ತುಳಸಿ ಮಾಲೆ ಹಾಕಿದ್ದಕ್ಕೆ ಏನ್ ಹೇಳಿದಿರ ನಿಮ್ಗೆ?
ನಿಮಗೆ ಅದೇ ಎಲ್ಲಾದ್ರೂ ದೇವ್ರ ಕಾರ್ಯಕ್ರಮಗಳಿಗೆ ಮತ್ತೆ ಪ್ರತಿ ಗುರುವಾರ ಹಾ ನೀವು ಅದನ್ನ ಧರಿಸಿಕೊಂಡು ಹೋಗಿ, ಸಾವಿನ ಮನೆಗೆ ಹೋಗ್ಬೇಕಾದ್ರೆ ಹಾಕೊಂಡು ಹೋಗ್ಬಾರ್ದು, ಮಲಗ್ಬೇಕಾದ್ರೆ ಹಾಕೊಂಡು ಹೋಗ್ಬಾರ್ದು ಅಂತ ಹೇಳಿದ್ರಿ.
ಹ್ಮ್ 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 ಹ್ಮ್
ನಾನು ಅದನ್ನ ಹಂಗೆ ಫಾಲೋ ಮಾಡ್ತಾ ಇದೀನಿ ಗುರುಗಳೇ.
ಓಕೆ,
ಇವಾಗ ನಮ್ಮ ಒನ್ನವ ಮಂತ್.
ಮಾಡಿ ಮಾಡಿ ನೋಡಿ, ಮಾಡಿ.
ಹೌದು ಹೌದು
ನೀವು ಮಾಡಿದ ಮೇಲೆ ಇವತ್ತು ಯಾವ್ದು ಮೂರು ಕೋಟಿ ಒಡೆಯ ಆಗಿದ್ದೀರಾ, ನೂರು ಕೋಟಿ ಒಡೆಯ ಆಗ್ಬೇಕು ನೆಕ್ಸ್ಟ್.
ಹೌದು ಗುರುಗಳೇ.
ಮೂರು ಬೇಡ, ಮೂರು ಮೂರು ಬೇಡ, ಒಂದು ನೂರು ಕೋಟಿ ಒಡೆಯ ಆಗ್ಬೇಕು.
ಖಂಡಿತ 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 ಗುರುಗಳೇ.
ಆ ನೂರು ಕೋಟಿ ಒಡೆಯ ಆದ ಮೇಲೆ ಎಷ್ಟೋ ಜನಗಳಿಗೆ ಅನ್ನದಾತರ ಆಗ್ಬೇಕು ನೀವು.
ಹ
ಮಾಲೆ ಅಂದ್ರೆ ತುಳಸಿ ಮಾಲೆ ಯಾಕೆ ರಾಯರು ಧರಿಸ್ತಾರೆ, ಅದ್ರ ಪವರ್ ಗೊತ್ತಿಲ್ಲ ಜನಗಳಿಗೆ.
ಹೌದು. ಅದೇ ನೀವ್ ಹೇಳಿದ್ರಿ ಗುರುಗಳೇ, ನನಗೆ ಗೊತ್ತಿಲ್ಲ ಸ್ವಾಮಿ, ಯಾಕೋ ನನ್ಗೆ ಗೊತ್ತಿಲ್ಲ, ನಾನು ಯಾರಿಗೂ ನಾನು ಕೊಡಲ್ಲ, ಆದ್ರೆ ನಿಮ್ಗೆ ಕೊಡ್ಬೇಕು ಅಂತ ಅನಿಸ್ತಿದೆ, ನನ್ನ ಕನ್ನನ ಕತ್ತಲ್ಲ ಹಾಕು ಅಂತ ಹೇಳ್ತಿದಾರೆ ರಾಯರು, ಇದೆಲ್ಲ ರಾಯರ ಪವಾಡನೆ, ಹಾಕೊಳ್ಳಿ ನೀವು ಅಂತ ನನ್ನ ಕತ್ತಲ್ಲ ಹಾಕಿದ್ರಿ ಸ್ವಾಮಿ.
ಆ ಹ್ಮ್ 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 ಹ್ಮ್
ಸೊ ಇದಕ್ಕಿಂತ ಒಂದು ಪುಣ್ಯ ಬೇಕಾ?
ಹ್ಮ್
ನಮ್ಮ ತಂದೆ ತಾಯಿಗಳು ಮಾಡಿರೋ ಪುಣ್ಯ ಅಲ್ವಾ ಗುರುಗಳೇ?
ನೋಡಿ, ಯಾರಿಗ್ ಕೊಡ್ಬೇಕು ಅಂತ ಅನ್ಸುತ್ತೆ ಅವ್ರಿಗೆ ಮಾತ್ರ ಕೊಡ್ಸಿಸ್ತಾರೆ ರಾಯರು.
ಹ
ಆದ್ರೆ ನಾವು ಹೋಗಿ ಎಷ್ಟೋ ಜನಗಳಿದ್ದಾರೆ, ಎಲ್ಲರಿಗೂ ಕೊಡುವುದಕ್ಕಾಗುವುದಿಲ್ಲ.
ಹೌದೌದು ಗುರುಗಳೇ. ಹ್ಮ್
ಯಾರಿಗೆ ಇಂಥವ್ರು ಕೊಡ್ಬೇಕಾ, ಇಂಥವ್ರು ಕೊಡು, ಇಂಥವ್ರು ಕೊಡ್ಬೇಕಾ, ಇಂಥವ್ರು ಕೊಡು.
ಹೌದೌದು.
ಇನ್ನು ಮಿಕ್ಕಿದವ್ರಿಗೆ ನೋಡಿ ಎಷ್ಟು ಜನ ಕೊಟ್ಟಿದ್ದೀನಿ ಇಲ್ಲ ಅಂತ ಹೇಳ್ತಾ ಇಲ್ಲ, ಆದ್ರೆ ಯಾರಿಗೆ ಕೊಟ್ಟಿಲ್ಲ ನಾನು.
ಹ್ಮ್ ಹೌದು ಗುರುಗಳು. ಹ್ಮ್
ಅಷ್ಟು ಎಷ್ಟು ಜನಗಳು ಫೋನ್ ಮಾಡ್ತಾರೆ, ಆದ್ರೆ ಯಾರಿಗೆ ಆ ಯೋಗ್ಯತೆ ಇರುತ್ತೆ ನೋಡಿ, ಯಾರು ಅವ್ರ ಪಾಪ ಕರ್ಮಗಳೆಲ್ಲ ಮುಕ್ತಿ ಆಗ್ಬಿಟ್ಟಿರುತ್ತೆ, ಯಾರು ರಾಯರನ್ನ ಭಕ್ತಿಯಿಂದ ನಂಬಿರ್ತಾರೆ, ಯಾರು ಭಕ್ತಿಯಿಂದ ಪೂಜೆ ಮಾಡ್ತಾ ಇರ್ತಾರೆ ಅಂತವ್ರಿಗೆ ಮಾತ್ರ ಸಿಗುತ್ತೆ ಈ ತುಳಸಿ ಮಾಲೆ.
ಹೌದು ಗುರುಗಳ, ಹೌದು ಗುರುಗಳೇ, ಹೌದು ಗುರುಗಳೇ, ಹೌದು ಗುರುಗಳೇ, ಹೌದು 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 ಗುರುಗಳೇ, ಹೌದು ಗುರುಗಳೇ,
ಅವ್ರ ಅಂಗಡಿಲಿ ಹೋಗಿ ತಗೊಂಡ್ ಬಂದ್ಬಿಡ್ಬೋದು, ಇವಾಗ್ಲೇ ದುಡ್ಡು ಕೊಟ್ರೆ ಸಿಕ್ಬಿಡುತ್ತೆ. ಆದ್ರೆ ಇಂದ ನಮ್ಮ ಕಡೆಯಿಂದ ನಿಮಗೆ ಸಿಗುವುದು ಬಹಳ ಒಂದು ಅದೃಷ್ಟದ ಸಂಖ್ಯೆ ಅಲ್ವಾ ಸ್ವಾಮಿ?
ಸಿಕ್ಬಿಡುತ್ತೆ ಗುರುಗಳೇ. ಹೌದು ಹೌದು ಗುರುಗಳೇ, ನೀವು ಗೋಮಾತನ ಹಿಡ್ಕೊಂಡು ಹೋಗೋ ಟೈಮಲ್ಲೇ ಹೇಳಿದ್ರಿ ನನಗೆ, ಸ್ವಾಮಿ ನಾನು ನಿಮ್ ಮನೆಗ್ ಬಂದಾಗ ನಾನು ತುಳಸಿ ಮಾಲೆ ನಿಮ್ಮ ಕತ್ತಲ್ಲಿ ಹಾಕ್ತೀನಿ, ನನಗ್ ಗೊತ್ತಿಲ್ಲ ಇದೆಲ್ಲ ರಾಯರ ಪವಾಡನೆ. ಮತ್ತೆ ಏನಂತ ಹೇಳಿದ್ರಿ, ನಮ್ಮ ನನ್ನ ಕನಸಿನಲ್ಲಿ ನೀವು ಇದು ಆ, ಬಂದ್ರಿ, ಫೋಟೋ ಕೊಡ್ತಾ ಇದ್ರ, ದೊಡ್ಡ ಫೋಟೋ ಬೇಡ ಸ್ವಾಮಿ ನನ್ನ ಹತ್ರ ಇದೆ ಅಂತ ಹೇಳಿದ್ರಿ. ನೋಡಿ ಸ್ವಾಮಿ, ಇವಾಗ ನೋಡಿ ನಾನು ಮಾತಾಡೋ ಸಮಯದಲ್ಲಿ
ಹೇಳ್ತಾ ಇರೋದು ಆ ಫೋಟೋದ ವಿಚಾರದಲ್ಲಿ ಬಂತು ಅಂದ್ರೆ ನನಗ್ ಕೊಡಕ್ ಬಂದ್ರಿ ನೀವು, ನನ್ನ ಹತ್ರ ಇದೆ ಆಲ್ರೆಡಿ ಫೋಟೋ, ನೀವು ಕೊಡಿ.
ಹೌದು ಹೌದು
ಯಾಕಂದ್ರೆ ಈ ಒಂದೊಂದು ಮೂರ್ ಒಂದು ಮೂರ್ ನಾಲ್ಕು ಜನದ್ದು ಬಂದಿದೆ, ಆದ್ರೆ ಯಾರು ಆ ತರ ನಡೆಸ್ಕೊಳ್ಳಿಲ್ಲ ಅವರು. ಅದಕ್ಕೆ ಇವತ್ತು ನೀವು ನಡೆಸಿದ್ದಕ್ಕೆ ಬಹಳ ಅದ್ಭುತವಾಗಿ ನಿಮಗೆ ತುಂಬಾ ಅದ್ಭುತವಾಗಿ ಪವಾಡ ಆಗ್ತಾ ಇದೆ. ಆದ್ರೆ ಒಂದು ವಿಚಾರದಲ್ಲಿ ಏನು ಹೇಳ್ತಾ ಇದ್ದೀನಂದ್ರೆ, ರಾಯರ ಮೇಲೆ ನಂಬಿಕೆ ಇಟ್ಟು ಒಂದ್ ಹೆಜ್ಜೆ ಮುಂದೆ ಆಗ್ತಾ ಇದ್ದೀರಾ. ಇವತ್ತು ಮೂರು ಕೋಟಿ ಒಡೆಯ, ಒಂದು ಕಾರು, ಮನ ಶಾಂತಿ, ನೆಮ್ಮದಿ, ಮಕ್ಕಳು ಮದುವೆ ವಿಚಾರದಲ್ಲಿ ತುಂಬಾ ಅದ್ಭುತವಾಗಿದೆ ಅಂತ ಹೇಳಿದ್ರೆ ಇದೆಲ್ಲ ಗುರು ರಾಘವೇಂದ್ರ ಸ್ವಾಮಿಯವರು ಕೊಟ್ಟಿರೋದು ಒಂದು ಸಣ್ಣ ಭಿಕ್ಷೆ ಅನ್ಕೋಬಹುದು ನಾವು.
ಹೌದು ಹೌದು ಗುರುಗಳೇ, ಹೌದು ಗುರುಗಳೇ.
ಯಾಕಂದ್ರೆ ಅವರು ರಾಯರು ಇರುವುದ್ರಿಂದಾನೇ ಸತ್ಯ ಸ್ವಾಮಿ, ರಾಯರು ಇರುವುದ್ರಿಂದಾನೇ ನಮ್ಗೆ ಇದೆಲ್ಲ ಸಿಗ್ತಾ ಇರೋದು.
ನಿಜ ನಿಜ ಗುರುಗಳೇ.
ಅದಕ್ಕೆ ಭಕ್ತಿಯಿಂದ ಪೂಜೆ ಮಾಡಿ, ಹೆಮ್ಮೆಯಿಂದ ಹೇಳಿ, ಇವತ್ತು ನಾನು ಸಂಪಾದನೆ ಮಾಡಿದೀನಿ, ನನ್ನ ತಂದೆ ದುಡ್ಡಲ್ಲಿ ನಾನು ಬದುಕ್ತಾ ಇಲ್ಲ, ದೊಡ್ಡ ದುಡಿಮೆಯಿಂದ ಬದುಕ್ತಾ ಇದೀನಿ. ರಾಯರು ಯಾವುದೋ ಒಂದು ಒಂದು ಒಳ್ಳೆ ದಾರಿಯನ್ನು ನನಗೆ ತೋರಿಸಿದ್ದಾರೆ. ನನಗೆ ದಾರಿ ದೀಪ ಬೆಳಕಂದ್ರೆ ಎಷ್ಟೋ ಜನಗಳು ಕತ್ಲಾಗ್ಬಿಟ್ಟಿದೆ ಜೀವನ, ಆದ್ರೆ ಬೆಳಕನ್ನು ತೋರಿಸ್ಕೊಟ್ಟಿದ್ದು ಯಾರು? ಗುರು ರಾಘವೇಂದ್ರ ಸ್ವಾಮಿಯವರು. ಬಾ, ನಾನು ಹೋಗ್ತಾ ಇದ್ದೀನಿ ಬಾ ಕಂದ, ದೇವ್ರ ಹತ್ರ ಇದ್ದೀನಿ ಬಾ, ನಾನು ನಿನ್ಗೆ ಈ ಈ ರೂಟಿಗೆ ಬಾ ಅಂತಂದು ರಾಯರು ಕರ್ಕೊಂಡು ಹೋಗ್ತಾ ಇದಾರೆ. ರಾಯರಿಗೆ ಏನ್ ಬೇಕು? ಆಸ್ತಿ ಅಂತಸ್ತು ಬೇಡ, ರಾಯರಿಗೆ ಬೇಕಾಗಿರೋದು ನಿಮ್ಮ ಭಕ್ತಿ. ನೀವು ಭಕ್ತಿಯಿಂದ ಪೂಜೆ ಮಾಡಿ, ನೀವು ಕೇಳಿದ್ದೆಲ್ಲ ನಾನು ಕೊಡ್ತೀನಿ ಚಿನ್ನ ಅಂತ ಹೇಳಿದ್ದಾರೆ.
ಹೌದು ಗುರುಗಳ,
ಖಂಡಿತ ಸ್ವಾಮಿ. ಹಾ, ಇನ್ನೂ ಹೆಚ್ಚಿನ ರೀತಿಯಾಗಿ ನಿಮಗೆ ಒಳ್ಳೇದಾಗ್ಲಿ ಅಂತೇಳಿ ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡಿದು ನಾನು ಕೇಳ್ತಾ ಇದ್ದೀನಿ. ಇವತ್ತು ಮೂರು ಕೋಟಿ ಒಡೆಯ, ಒಂದು ಕಾರು, ಮನ ಶಾಂತಿ, ನೆಮ್ಮದಿ, ಹಣಕಾಸಿನ ವಿಚಾರದಲ್ಲಿ ಎಲ್ಲಾದು ಅನುಗ್ರಹ ಮಾಡಿದಾರಂತಂದ್ರೆ ಇದು ರಾಯರ ಪವಾಡ ಅಂತ ಅನ್ಬೋದು. ಇನ್ನು
ನಮ್ಮ ಹೆಣ್ಣು ಮಗುವಿಗೆ ಹಾಗೆ ದುಬೈ ದುಬೈ ಹುಡುಗನ ದುಬೈ ಹುಡುಗನ ಕೊಡ್ಸಿದಾರೆ ರಾಯರು.
ದುಬೈ ಹುಡುಗ ಹುಡುಗಂದು ನೋಡಿ ಎಷ್ಟು ಅದ್ಭುತವಾಗಿದೆ. ಆ ಅದೃಷ್ಟದ ಸಂಖ್ಯೆ ಅಲ್ಲಿಂದ ಕೂಡ ನಿಮಗೆ ಒಂದು ಇದನ್ನು ಕೊಟ್ಟಿದ್ದಾರೆ ಅಂತಂದ್ರೆ ನೀವು ನಿಜವಾಗ್ಲೂ ಪುಣ್ಯವಂತರು ಸ್ವಾಮಿ. ನಿಮ್ಮ ಇಪ್ಪತ್ತೈದನೇ ವಾರದಲ್ಲಿ ಗುರು ರಾಘವೇಂದ್ರ ಸ್ವಾಮಿಯವರು ಮೆಚ್ಚಿದ್ದಾರೆ. ಅನುಗ್ರಹ ಆಗ್ಲಿಲ್ಲ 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 ಅಂತಂದು ದಯವಿಟ್ಟು ಯಾರು ಕೊರಗಬೇಡಿ. ಇವತ್ತೆಲ್ಲ ನಾಳೆ ಈ ಉದಾಹರಣೆ ಇವರು ವಿಡಿಯೋ ನೋಡ್ಕೊಂಡು ನೀವು ಅರ್ಥ ಮಾಡ್ಕೋಬೇಕು. ರಾಯರನ್ನ ನಂಬಿ ನಂಬಿ ಪೂಜೆ ಮಾಡಿ. ನಂದು ಒಂದ್ ವಾರ ಆಯ್ತು, ಒಂಬತ್ತು ವಾರ ಆಯ್ತು, ಹದಿನೈದು ವಾರ ಆಯ್ತು, ಇಪ್ಪತ್ತು ವಾರ ಆಯ್ತು ಅಂತ ಹೇಳ್ಬೇಡಿ. ಮೊನ್ನೆ ಒಂದು ತಾಯಿ ಎಷ್ಟು ಹತ್ತೊಂಬತ್ತನೇ ವಾರದಲ್ಲಿ ನಿನಗೆ ಹತ್ತು ಲಕ್ಷ, ಎಷ್ಟು ಹತ್ತು ಸಾವಿರ ಸಿಗುತ್ತೆ ಯು ಎಸ್ ಡಾಲರು, ಅದು ಇಂಡಿಯನ್ ಕರೆನ್ಸಿಗೆ ಎಂಟು ಲಕ್ಷ ಅರವತ್ತೊಂದು ಸಾವಿರದ ಇನ್ನೂರ ಎಪ್ಪತ್ತೇಳು ರೂಪಾಯಿ ಆಗುತ್ತೆ. ಇಷ್ಟು ನಿನಗೆ ಪೇಮೆಂಟ್ ಸಿಗುತ್ತಮ್ಮ ಅಂತ ನಾನು ಹೇಳಿದ್ದೆ. ನಾನು ಕರೆಕ್ಟ್ ಆಗಿ ಅಷ್ಟೇ ಸಿಕ್ತು ಆ ತಾಯಿಗೆ.
ಸರಿ ಗುರುಗಳ,
ರಾಯರ ಪವಾಡ ಇದು. ಆ ಇರ್ಲಿ ಸ್ವಾಮಿ. ಮತ್ತೆ ನಿಮ್ಮ ಮನೆಗೆ ಬರ್ತೀನಿ ಹೋಳಿಗೆ ತಿನ್ನಕ್ಕೆ. ಈ ಸಲ ನನಗೆ ಒಂದು ಹೋಳಿಗೆ ಎಕ್ಸ್ಟ್ರಾ ಕೊಡ್ಬೇಕು ಸ್ವಾಮಿ.
ಖಂಡಿತ ಗುರುಗಳ, ಸಾವಿರದ ಒಂದು ಗ್ಯಾರಂಟಿ.
ಓಕೆ ಸ್ವಾಮಿ. ರಾಘವೇಂದ್ರ ಸತ್ಯ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ.
ಸತ್ಯ ಧರ್ಮ ರಥಾಯ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ.
ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ.
ರಾಯರಿದ್ದಾರೆ, ರಾಯರಿದ್ದಾರೆ ಗುರುಗಳೇ. ಒಂದೇ ಒಂದು ಕೊನೆಯಲ್ಲಿ ಒಂದೇ ಒಂದು ಮಾತು.
ಹೇಳಿ.
ಆ ಗುರುಗಳೇ, ಇದು ರಾಯರ ಹೆಸರು ನಮ್ಮ ಉಸಿರಿನಂತೆ ಹೇಳಿದ್ರೆ ನಮ್ಮ ಹೆಸರು ಮತ್ತೆ ಕೀರ್ತಿನ ಉಳಿಸೋದಕ್ಕೆ ರಾಯರು ಬಂದೇ ಬರ್ತಾರೆ ಗುರುಗಳೇ.
ಹ್ಮ್ ಇನ್ನೊಂದ್ಸಲ ಹೇಳಿ.
ರಾಯರ ನಮ್ಮ ರಾಯರ ಹೆಸರು ನಮ್ಮ ಉಸಿರಿನಂತೆ ನಾವು ಯಾವಾಗ ಪಠಿಸ್ತೀವೋ ನಮ್ಮ ಹೆಸರು ಮತ್ತು ನಮ್ಮ ಕೀರ್ತಿ ಉಳಿಸೋದಕ್ಕೆ ರಾಯರು ನಮ್ಮ ಜೊತೆಲಿ ಇದ್ದೇ ಇರ್ತಾರೆ ಗುರುಗಳ.
ಹಾ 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 ಸತ್ಯವಾದ ಮಾತನ್ನು ಹೇಳಿದ್ರಿ ಸ್ವಾಮಿ, ನನಗೆ ತುಂಬಾ ರೋಮಾಂಚನ ಆಯ್ತು ಧ್ವನಿ ಕೇಳಿ. ಹಾ ಎಂತ ಮಾತು ಸ್ವಾಮಿ ಲಾಸ್ಟ್ ಅಲ್ಲಿ ಹೇಳಿರೋದು.
ಹೌದು ಗುರುಗಳೇ, ಹೌದು ಗುರುಗಳೇ. ಹ್ಮ್
ಈ ಮಾತು ಹೇಳ್ಬೇಕು ಇಷ್ಟೇ, ಉಸಿರಿನಂತೆ ಹೇಳಿದ್ರೆ ರಾಯರು ಹೆಸರನ್ನ ಹೇಳಿದ್ರೆ ಆ
ಹ, ಹೌದು ಗುರುಗಳೇ. ಹೆಸರು ಅವರ ನಮ್ಮ ಹೆಸರು ನಮ್ಮ ಕೀರ್ತಿ.
ಹೌದು ಹೌದು, ತಗೊಂಡ್ ಬಂದೇ ಬರ್ತಾರೆ ಇವತ್ತು.
ಬೆಳೆಸ
ನಿಮ್ದೇ ನಿಮ್ದೇ ಆಯ್ತಲ್ಲ ಇವತ್ತು.
ಹೌದು ಹೌದು ಗುರುಗಳೇ, ಹೌದು ಗುರುಗಳೇ. ಹ್ಮ್ ಹೌದು ಗುರುಗಳೇ.
ಹ್ಮ್ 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 ಒಳ್ಳೇದು ಸ್ವಾಮಿ.
ಹ್ಮ್ ಖಂಡಿತ ಗುರುಗಳೇ.
ಹಾ, ಒಳ್ಳೇದಾಗ್ಲಿ ಇನ್ನೂ ಹೆಚ್ಚಿನ ರೀತಿಯಾಗಿ. ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ.
ರಾಯರಿದ್ದಾರೆ. ಶುಭ.